ಮತ್ತೇನು ಬಂದು ಬಹಳ ಹೊತ್ತಾಯ್ತಂತ ಕಾಣಿಸುತ್ತೆ.
ಒಂದ್ 5 ನಿಮಿಷ ಆಯ್ತು ಗೌಡ್ರೆ. ಈಗ ಏನಿಲ್ಲ, ಶಿಲ್ಪ ಅವರ ಹುಟ್ಟುಹಬ್ಬದ ದಿನ ಕೊಡಬೇಕಾದ ಕಾಣಿಕೆಯನ್ನು ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ಏನ್ ಬಂದದ್ದು ವಿಶೇಷ? ನೀವು ಭಾಳ ನೆನಪು ಮಾಡಿ ಮಾಡಿ ಕೊಡೋರು ಅಂತ ಕಾಣಿಸ್ತದೆ.
ಹಾಗೇನಿಲ್ಲ ಗೌಡ್ರೆ.
ನಾನು ಹೊರಗಡೆ ಸುತ್ತಾಡೋದಕ್ಕೆ ಹೋಗಿದ್ದೆ.
ಹೌದಾ?
ಹೋದಾಗ ಒಂದು ಹಾಡು ಕಿವಿಗೆ ಬಿತ್ತು, ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು.
ಹಾ, ಆ ಹಾಡನ್ನು ಒಂದ್ಸರಿ ನೀವು ನನ್ನ ಮುಂದೆ ಹಾಡ್ಬೋದಲ್ಲ?
ಮಾಮ, ನಾನು ಹಾದಲೆ
ಸುದ್ದು ಮಾತಾಡಕ ಬರಂಗಿಲ್ಲ.
ನಾನು ಹಾದಲೆ ಅಂತಂತೈತಿ ಬಾಯಿ.
ನೋಡ್ರಿ, ಇನ್ನೂ ಒಂದು 4 ಡೈಲಾಗ್ ಹೇಳಂದ್ರಿ ಕತ್ತಿಗತ್ತೆ ಒದರಾಡ್ತಾನೆ. ಅದನ್ನ ಬಿಟ್ಟು ಹಾಡ ಹಾಡ್ರಿ, ಪದ ಕಟ್ರಿ, ಇವೆಲ್ಲ ನಮ್ಗೆ ವರ್ಕೌಟ್ ಆಗಲ್ಲ.
ಹಾಡನು ಹಂಗ ಹಾಡ್ರಿ.
ಹಾದ ಹಾದ ಮಾಮ, ಇಲ್ಲಿ ಹಾದ ಜಮಖಂಡಿ ಕತ್ತಿಗತ್ತೆ ಹೈ ಹೈ ಹಾದ ಬಿಡು ಹಂಗ ಹೋಲೆ.
ಆಯ್ತು, ನೀವು ಇಷ್ಟೊಂದು ಕೇಳ್ತಾ ಇದ್ರಿ ಅಂದ್ರೆ ಹಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೂರಾರು ಜನುಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನೇ ಚಂದವು ನಿನ್ನಂದ ಚಂದವು, ನಿನ್ನಂತರಂಗ ತುಂಬಿಕೊಂಡ ಮಾತೆ ಚಂದ. ಎಷ್ಟು ದಿನದಿಂದ ನಡೆದಿದೆ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಿಲೊಳಗೆ ಕರ್ಕೊಂಡ್ರ ದೋಸ್ತನ ತಂಗಿನ ಶಬಾಷ್! ನಿಮ್ಮಂತವರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ, ನೀವು ತಿಳ್ಕೊಂಡ ಹಾಗೆ ನಾನು ಉಂಡು ಮನಿ ಜಂತಿ ಅನ್ಸೋ ಕೆಲಸ ಮಾಡೋವನಲ್ಲ.
ಒಂದು ಮನಿ ಜಂತಿ ಒಂದೊಂದ ಎನಸವಲ್ಲಿ ಗುತ್ತಿಗೆ ಹೋಲ್ಸೇಲ್ ಮನಿನ ಹೊಡೆದು ಬಿಡುದು.
ಇನ್ನು ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ಏನು
ನಾನು ಶಿಲ್ಪನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ.
ಬಾಯ್ ಬಿಗಿ ಹಿಡಿದು ಮಾತನಾಡು ಬೋಳಿ ಮಗನೇ, ಅಡ್ಡಡ್ಡ ಕತ್ತರ್ ಸಾಕು ಬಿಟ್ಟೇನು. ತೊತ್ತು ಕೋಳಿಗೂ ಗತಿ ಇಲ್ಲದ ಬಿಕ್ಕಾರಿ ನನ್ನ ಮಕ್ಕಳು ನೀವು. ಒಪ್ಪರಿಗೆ ಯಾಳನ್ನು ಕನಸನ್ನು ಕಾಣ್ತಾ ಇದ್ದೀರಾ. ಏಯ್, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ. ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರ ನವಿಲಾಗಂಗಿಲ್ಲ. ನವಿಲಾಗಬೇಕಾದ್ರೆ ಅದಕ್ಕೊಂದು ಜಾತಿ ಅಂತ ಇರ್ತತಿ, ಅದಕ್ಕೊಂದು ಗುಣ ಅಂತ ಇರ್ತತಿ, ಅದಕ್ಕೊಂದು ಧಣಿ ಅಂತ ಇರ್ತತಿ. ಯಾವತ್ತಿದ್ರು ಗರಿ ಬಿಚ್ಚಿ ಕುಣಿಯೋ ನವಿಲು ನವಿಲಿನ ಸಂಗನ ಮಾಡ್ಬೇಕ್. ತಿಪ್ಪಿ ಕೆದ್ರು ಕೋಳಿ ಕೋಳಿ ಸಂಗನ ಮಾಡ್ಬೇಕ್. ಅದಲ ಬದಲಿ ಆದ್ರ ಪ್ರಕೃತಿಗೆ ವಿರುದ್ಧ ಆಗ್ತದ. ನನ್ನ ತಂಗಿಲಿ ಅಂತದ್ ಏನ್ ಇಷ್ಟ ಆಯ್ತಂತ ನನ್ನ ತಂಗಿನ ಇಷ್ಟಪಡ್ತಾ ಇದ್ದೆ.
ಅವಳಲ್ಲಿರುವ ಪವಿತ್ರವಾದ ಮನಸ್ಸು, ಪ್ರೀತಿಸುವ ಹೃದಯ, ಅವಳ ಸ್ವಚ್ಛ ಚಾರಿತ್ರ್ಯವನ್ನ ಕಂಡು ಅವಳನ್ನು ಪ್ರೀತಿಸ್ತಾ ಇದ್ದೇನೆ ಗೌಡ್ರೆ.
ವಾ, ಇದೆಲ್ಲ ಐತೆ ಅಂತ ನನ್ನ ತಂಗಿನ ಬೋರ್ಡ್ ಹಾಕೊಂಡ್ ಅಡ್ಡಾಡತ್ತಿದ್ಲನ. ಏಯ್, ಬೀದಿಲಿ ಭಿಕ್ಷೆ ಬೀಡೋ ಭಿಕ್ಷೆಗೆ ಒಳ್ಳೆ ಮನಸ್ಸಿರುತ್ತೆ, ಅವಳಿಗೂ ಒಳ್ಳೆ ಹೃದಯ ಇರುತ್ತೆ, ಅವಳು ಸಚ್ಚಾರಿತ್ರ್ಯವಂತಳೇ ಆಗಿರ್ತಾಳ ಅಂತೇಳಿ ಕೈ ಒಡ್ಡಿ ಭಿಕ್ಷಾ ಬಿಡಿ ಹೊಟ್ಟಿ ತುಂಬಿಸ್ಕೋತಾಳ ವಿನಃ ಹಾದ್ರ ಮಾಡಿ ಅಲ್ಲ. ಅವಳ ಮೇಲೆ ನೀನು ಪ್ರೀತಿ ಹುಟ್ಟಬೇಕಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಯಾವತ್ತು ಇಂಥವ್ರ ಮೇಲೆ ಹುಟ್ಟಬೇಕು ಅಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ, ಎಂಥವ್ರ ಮೇಲೆ ಹುಟ್ಟಬೇಕಂತಾನೆ ಹುಟ್ಟುತ್ತೆ ನಿಮ್ಮಂತ ದರಿದ್ರ ಬಿಕಾರಿಗಳ ಪ್ರೀತಿ. ನಮ್ಮಂತ ಶ್ರೀಮಂತರ ಮನೆ ಹೆಣ್ಣು ಮಕ್ಕಳನ್ನು ಹುಡುಕೋದು, ಅವ್ರ ತಲೆಯಲ್ಲಿ ಪ್ರೀತಿ ಪ್ರೇಮ ಹಾಳು ಮುಳು ತುಂಬ, ಆಮೇಲೆ ಹೊಟ್ಟೆ ಬರ್ಸಿ ಬ್ಲಾಕ್ ಮೇಲ್. ನಾವು ಸಮಾಜದಲ್ಲಿ ದೊಡ್ಡವರು ಅನ್ನಿಸ್ಕೊಂಡವ್ರು ಇರ್ತೀವಲ್ಲಪ್ಪ, ಮಾನ ಅಭಿಮಾನಕ್ಕೆ ಅಂಜಿ ನಿಮ್ಮಂತ ಬಿಕಾರಿಗಳ ಕಾಲಿಗೆ ಬಿದ್ದು ಬಾರ ಯಾಳಿಮೆ ಅಂತ ಕರೆದು ಕನ್ಯಾದಾನ ಮಾಡಿಕೊಡ್ಬೇಕು.
ದರಿದ್ರ ದುಡ್ಡಿನ ಆಸೆ ತಾನೇ?
ಯಾವುದೇ ದರಿದ್ರ ದುಡ್ಡಿನ ಆಸೆ ಇಟ್ಕೊಂಡು ನಾನು ಅವಳನ್ನ ಪ್ರೀತಿಸ್ಲಿಲ್ಲ. ನಿಸ್ವಾರ್ಥ ಪ್ರೀತಿ ನಂದು.
ಮಚ್ಚೋ ಬಾಯಿನ ಕಂಡಿದ್ದೀನಿ ನಿನ್ನ ನಿಸ್ವಾರ್ಥ ಪ್ರೀತಿನ. ಬಾಯ್ಲಿ ತೈಲ ಬೂಟ್ ತೈಲ ಹಾಕೋ.
ಯಾಕೆ ಈ ಚಪ್ಲಿನ
ಹೆಂಗ ಜೋಡಿ ಚಂದ ಕಾಣಕತೈತ್ಲೆ?
ಅಸಹ್ಯವಾಗಿ ಕಾಣ್ತಾ ಇದ್ದೆ ಗೌಡ್ರೆ.
ನೋಡಿದ ಜನ ನಗ್ತಾರಲ್ಲ. ಯಾವುದೋ ದೇವಸ್ಥಾನದ ಮುಂದೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳು ಮಾಡಿ ಹಾಕೊಂಡು ಬಂದಾನಂತಾರ. ಏಯ್, ಹೆಜ್ಜೋಡ್ ಬಜ್ಜೋಡ್ ಅದ್ರ ಕಾಲಾಗ ಹಾಕೊಳ್ಳ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಇನ್ನ ನನ್ನ ತಂಗಿ ನಿನಗೆ ಹ್ಯಾಂಗ ಜೋಡಿ ಆಗ್ತಾಳಲ್ಲೇ ಹರಾಮ್ಕೋರ್.
ನಿಮ್ ತಂಗಿಗೆ ನನ್ನ ಬತ್ತೆ ಹೇಳಿದೆ, ನಾನೊಬ್ಬ ಬಡವ, ನೀನು ಶ್ರೀಮಂತನ ತಂಗಿ, ಈ ಪ್ರೀತಿ ಸರಿ ಹೋಗೋದಿಲ್ಲ ಅಂತ. ಆದ್ರೆ ನೀ ನನ್ನ ಕೈ ಹಿಡಿದೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂತ ನಿಮ್ಮ ತಂಗಿ.
ಅಲ್ಲ, ಸಾತ್ರ ನಮ್ಮ ತಂಗಿ ಸಾಯ್ತಿದ್ದಲ್ಲೇ ನಿಮ್ಮ ತಂಗಿ ಸಾಯ್ತಾಳನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ. ಪ್ರೀತಿ ಬಯಸಿ ಬರುವ ಹೃದಯವನ್ನು ದೂರ ತಳ್ಳಿದ್ರೆ ಆ ಶಾಪಕ್ಕೆ ನಾನು ಗುರಿ ಆಗ್ತೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವಳನ್ನ ಪ್ರೀತಿ ಮಾಡಿದೆ. ಆದ್ರೆ ನನ್ನ ಪವಿತ್ರವಾದ ಪ್ರೀತಿನ ಚಪ್ಪಲಿಗೆ ಹೋಲಿಸ್ಬಿಟ್ರ ಗೌಡ್ರೆ.
ಚಪ್ಪಲಿಗೆ ಹೋಲಿಸ್ಬಿಟ್ನ? ಅಲ್ಲ, ಏಯ್, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರ ಹಾಸಿಗೆಗೆ ಸಮ.
ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕುಂದು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರೆ. ಬೇಕಾದ್ರೆ ಶಿಲ್ಪಗೋಸ್ಕರ ನೀವು ಹೇಳಿದ ಹಾಗೆ ಕೇಳ್ತೀನಿ. ಶಿಲ್ಪಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಶಿಲ್ಪಗೋಸ್ಕರ ನಿಮ್ ಕಾಲು ಹಿಡಿತೀನಿ ಗೌಡ್ರೆ, ನನ್ನ ಪ್ರೀತಿನ ದೂರ ಮಾಡಬೇಡಿ.
ಏ ಹೃದಯ ಇದೇನು ಶಿಕ್ಷೆ, ನೀ ಬಯಸೋ ಪ್ರೀತಿ ಪರೀಕ್ಷೆ.
ತಂದಾರಿ ತಾರೋ ತಾರಿ.
ಅವ ಆಲಾಪ್ ಕೊಡೋದು ಗೋಪಿ ಒಬ್ಬ ಮರ್ತಾನಂದ್ರೆ ನೀ ಚಾಲೂ ಮಾಡಿದಾನೀಗ
ಅದ ಮಮ್ಮ ಹಿಂದ ಬ್ಯಾಗ್ಲೊಂದು ಕೊತ್ತ ನನಗ ಸಮಾಧಾನ ಆಕೈತಿ.
ಒಟ್ಟ ಬ್ಯಾಕಿ ಗ್ರೌಂಡ್
ಬ್ಯಾಗ್ಲಾಂದು ಬೇಕು ನಮಗ, ಬ್ಯಾಗ್ಲಾಂದು ಒತ್ತ ಬೇಕ.
ಅಲ್ಲ. ಏನ್ ಸಣ್ಣ ಹುಡುಗರು ಚಾಕ್ಲೇಟ್ ಕತ್ತಂಗ್ ಮಾಡ್ತೀರಿ ನೀವು? ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡೋದ್ರಂತ ಸಣ್ಣ ಒಂದು ಟೆಸ್ಟ್ ಮಾಡಿ
ಹಾಗಾದ್ರೆ ಶಿಲ್ಪನ್ ಕೊಡಕ್ ಒಪ್ಕೊಂಡ್ಬಿಟ್ರಿ,
ಲಾಟನ ಚುಡ್ಕ್ಯಾಡ್ರಿ ನಿಮ್ಮಂತ ಹಳೆ ಅಂತ ಹಾಕ ಆಗ್ತಿರ್ಲಿಲ್ಲ ನನಗೆ.
ಮತ್ತೆ ಚಪ್ಪಲ ಬಿಟ್ರಿ?
ಏ ತಗೋರಿ, ಹತ್ತಿ ಜಾಗದಾಗ ಕಾಲು ಹಾಕಾನ ಬಾ ತ್ರಾಸ ಆಗತೈತಿ. ಕಾಲಲ್ಲ ಜೀವನದಾಗ ಏನೋ ಹಾಕಬಾರ್ದ್ರಿ, ಹತ್ತಿ ಜಾಗದಾಗ ತ್ರಾಸ.
ಹಾಕಬೇಡ್ರಿ ನೀವು.
ನೀ ಅಂತೂ ಹಾಕಬೇಡ ಮಾಮ, ಹತ್ತಿ ಜಾಗದಾಗ ಹೋಗಬೇದ್ನಿ, ಅಲ್ಲಿ ಅಗಲ ಜಾಗದಾಗ ಹೋಗ್ನಿ. ಅಲ್ಲ ಏನಿಲ್ಲ ಮಾತ.
ಇನ್ನು ಮುಂದೆ ನಾನು ನಿಮಗೆ ಮಾಮ ಅಂತ ಕರೀಲ.
ಅಲ್ಲ, ಕರಿದಿತ್ತಂದ್ರ ಬಾಯ್ ತುಂಬ ಮಾವನವ್ರೇನ್ರಿ? ಮಾಮ ಅಂದ್ರೆ ಹಿಂಗ್ ಚಾಲ ಮಾಡ್ತಾನ ಅವ.
ಆಚಾರ್ಯ ಮಾಮ 50 ರೂಪಾಯಿ ಓನ್ಲಿ.
ಏ ಹಿಂದ್ ಏನ್ ಹಿಡ್ಕೊಳತ್ತೀವೋ?
ಪಾಕಿಟ್ ಐತಿಲ್ಲ ನೋದ್ಕೊಂಡಲ್ಲೋ.
ಕರಿದಿತ್ತಂದ್ರ ಬಾಯಿ ತುಂಬ ಮಾವನವ್ರು. ಅಲ್ಲ, ಒಂದು ವಿಷಯ ಕೇಳೋದನ್ನ ಮರೆತೆ, ನಿಮ್ ಜಮೀನು ಎಷ್ಟಿದೆ?
ಕೇಳಿ. 3 ಎಕರೆ ಇದೆ ಮೌನವ್ರೆ.
ಮೂಲಕ್ಲೆ ಮೂಲಕ್ಲೆ ಬರಲ್ಲ ಮಾಮನ ಪೈಕನಿತ್ತು ಮಾಲಯ.
3 ಎಕರೆ ಪಾಯ್ಖಾನೆ ಕಟ್ಟಿರಿ?
ಹೌದು, ಕೇಳಲ್ಲ ನಮ್ಮ ಮಾಮನ.
ಅಲ್ಲಲ್ಲಿ ಹಂಗಲ್ರಿ, ಒಂದು 3 ಎಕರೆ ಗ್ರೌಂಡ್ ಅದ.
ಹೌದೇ?
ಗ್ರೌಂಡಿನಾಗ ಒಂದ್ ಕಡೆ ಮೂಲ್ಯಾಗ ಪಾಯ್ಕಾನೆ, ವಾಕಿಂಗ್ ಮಾಡೋದು, ಕೂತ್ ಬರೋದು.
ಈ ಪುಣ್ಯಾತ್ಮ ಹೇಳೋದು ಕೇಳಿ ನಾ ಕರೆನ ಅನ್ಕೊಂಡ್ರಿ. 3 ಎಕರೆ ಪೈಖಾನೆ ಕಟ್ಟ್ಯಾರಂದ್ರ ಅದ್ರ ಬಿಲ್ಡಿಂಗರ ಎಷ್ಟು ದೊಡ್ಡದೈತಿ, ಆ ಬಿಲ್ಡಿಂಗ್ ಒಳಗಿರೋ ಬೋಗಾಣಿ ಎಂತ ಅದೈತಿ ಅಂತ ನಾ ವಿಚಾರ.
ಅಲ್ಲೇನು ಕುಂಡ್ರವ್ರು ಎಂಥವ್ರು ಇರ್ಬೇಕು, ಎಷ್ಟು ಕುಂಡಿರ್ತಿರ್ಬೇಕು, ಅದ್ಮೇಲೆ ಲೆಕ್ಕ ಹಾಕ್ರಲ್ಲ ಸುಮ್ಮನೆ.
ಮಮ್ಮ ನಮ್ಮ ಇಬ್ಬರು ಸೈದ್ ನೋದಿ ಗಾಬ್ಲಾಗ್ಯ ನಾವು. ಒಂದು ಕೆಲಸ ಮಾಡೋನು ಮಮ್ಮ, ಒಂದು ಕ್ಯಾಲಿ ಬಗದ ಕತ್ತಿ ಕುದನು ಸೈದ್ ಮಾದ್ಯವ್.
ಹೋಗ್ಲಿ ಬಿಡಿ. ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನವ್ರ ಹೆಸರ್ಲೈತ್ರಿ.
ಮತ್ ನಿಮ್ಮ ಹೆಸರಲ್ಲಿ ಏನಲ್ಲಿ?
ಹನುಮಪ್ಪನ ಗುದಿ ಪೂಜೆ ಐತಿ ಮಮ್ಮ ಅವಾಗ. ಅದ ಶನಿವಾರಕ್ಕೊಮ್ಮೆ ಬಾಂದ್ ಬರ್ತತ್ಲ ಅನ್ನ ಮತ್ತು ಕದಬ ಮತ್ತು ಹೋಲಿಗೆ ಅದನ್ನ ಎಲ್ಲ ಪ್ರೀತಿದಾಗಿತ್ತಲ್ಲ ಹೌದ.
ಏ ಇರ್ಲಿ ಬಿಡ, ನನಗರ ಯಾರ್ದಾರ ಹಿರೇಕೋಬೇಕು ತಂಗಿದಾಳೆ, ಆಕೆನ ಇವ್ರಿಗೆ ಕೊಟ್ಟು ಮದುವೆ ಮಾಡತ್ತ ಮೇಲೆ ಈ ಆಸ್ತಿ ಎಲ್ಲ ನಿಮ್ಮದ ಅಲ್ಲನ್ರಿ?
ಹ್ಮ್
ನಂದು ನಂದು ನಂದಲೇ.
ನಿಮ್ಮದ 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 ನಿಮ್ಮದ. ಏನಾದ್ರೂ ಅಭ್ಯಾಸ ಇದೆಯಾ?
ಏ ಡ್ರಿಂಕ್ಸ್ ಎಲ್ಲ ಮಾಡೋದಿಲ್ಲ ಮೌನವ್ರೆ.
ನಾ ಏನ್ ಕೇಳಿ ಮತ್ ಸಿಗ್ನಲ್ ಗೊತ್ತಾಕತ್ತಿ.
ಮತ್ತೆ ಹಿಂಗ್ ಸಿಗ್ನಲ್ ಮಾಡಿದ್ರಿ?
ಸುಬ್ಬಿ ತೆಗ್ದಾಳ ಹೆಂಗ ನೋಡ್ ಗೊತ್ತ.
ಅವಳ ಅವಳ ನೆತ್ತಾಗ ಮಲಿ ಬದಿ ಆಕಿಗೆ.
ತಂಗಿ
ಏ ಅವಳಿಗೋಸ್ಕರ ಅದ್ರ ಕುಡಿನ್ರಲ್ಲ.
ಏನ್ ಹಿಸ ಬೇಕಾರ ಕುಡಿತಾನ ಈಗ ಅವ.
ನಾ ಹೊಯ್ಕೊತ್ ಹೋಲೇನು?
ಗೌರೀಶ, ಏ ಗೌರೀಶ,
ಈ ಕೈ ಕರ್ನಾಟಕದ ಆಸ್ತಿ. ಈ ಡೈಲಾಗ್ ಹೇಳಕ್ಕೂ ಬಿಡಲ್ಲ. ಈ ಕೈಯಲ್ಲಿರುವುದು 5 ಕೋಟಿ ಕನ್ನಡಿಗರ ಶಕ್ತಿ. ಇದನ್ನ ಮುಷ್ಟಿ ಮಾಡಿ ಹೊಡೆದ್ರೆ ಕೈ ಬ್ಯಾನ್ ಆಗತ್ತು.
ಬಾಲೆ.
ಸಾಧು ಕೋಕಿಲ್ ಗತ್ಲೆ ಮಾಡ್ತಾನೆ.
ಅಲ್ಲಲ್ಲಿ ಅವ್ನಿಗೆ 10 ರೂಪಾಯಿ ಕೊಟ್ಟು ಡೈಲಾಗ್ ಹಾಕಿಸ್ಕೊತೀನಿ ಗೋಪ್ಯಾಗ
ಯಾರ ಕಡೆ? 20 ಕೊಟ್ಟ ನೀವು.
ಸ್ಟಿಂಗ್ ನೋಡಲ್ಲಿ ಯಾರು ಬಂದಾರ?
ಓ ಎಮ್ಮಿ ಬೋಳಸ್
ಏಯ್ ಹಳಿ ಅಂದ್ರು.
ಇವ್ರು ಸಣ್ಣ ಇವ್ರೇನ?
ಹಾ ಫಿಕ್ಸ್.
ನಮಸ್ಕಾರ ರೀ.
ನಮಸ್ಕಾರ.
ಅಯ್ಯಪ್ಪ, ಏನ್ರಿ ನಮಸ್ಕಾರ ಅನ್ನೋ ಬಿರುಸು ನಮಸ್ಕಾರ ಅಂತ.
ಹೌದ್, ಗೌಡ್ರನ್ನು ಪದದ ಗತ್ತದ ಹಂಗಿರ್ತೈತೆ ಅದು. ನಮಸ್ಕಾರ ರೀ ಗೌಡ್ರ ಅಂದ್ರ ಅಂತಾರ ಅವ್ರು. ಬಾರ್ಲೇ ಮಗನೇ
ಬಾದಪ್ಪ ಬುಸುದಿ ಮುಖನು ಅದ ಮಾಮ ಗೌದ್ಲ ಗೌದ್ಲ ಹಂಗತ್ತಲ್ಲ.
ಗತ್ತದ. ನಮ್ಮ ಹಳಿ ಅಂದ್ರೆ ಏನ್ ತಗೋತಾರ ಕೇಳ.
ಅವರು ಮತ್ತೆ ಈಗ ಏನ್ ಮಾಡ್ಲಾತ್ತಾರ್ರಿ?
ಯಾವ ತೋತಿರಿ?
ನನಗೆ ಯಾವ್ದಿದ್ರು ನಡೀತೈತಿ.
ಅದು ತೊಗರಿ ಹೊಡಿ ಎಣ್ಣೆ ಐತಿ ನಡೀತೇನ್ರಿ?
ಏಯ್ ಡ್ರಿಂಕ್ಸ್ ಯಾವ ತಗೋತಾರ ಕೇಳ.
ಓ ಸರಿ ಏನ್ರಿ?
ಸರಾಯಿ ಒಳಗೆ ಯಾವ್ದಿದ್ರು ನಡೀತೈತೋ?
ಅಯ್ಯೋ, ಚಾ ಕುಡಿ ಮುಂದೆಲ್ಲ ಸರಿ ಕುಡಿ ಆತ್ರಿ.
ಇಲ್ಲಿ ಓಲ್ಡ್ ಮಂಕ್ ಹೊಡೆದು ಕೂತ ನೋಡು.
ಇದು ಅಪ್ಪಾಜಿ ನಮ್ಮ ಕಡೆ ಚಾಯ್ಸ್ ಐತಿ ನಡೀತೈತೆ.
ಏ ಸ್ವಲ್ಪ ಕ್ವಾಲಿಟಿ ಇರುತ್ತೆ ತೊಗೊಂಬಾರೋ.
ಕ್ವಾಲಿಟಿ ಓ DK ಹಾ ತರ್ತಾನಲ್ಲ
ಹಾ
ಅದಕ್ಕಿಂತ ತಳಗಿಂದ ಅದ, ಅದಕ್ಕಿಂತ ತಳಗಿಂದ ಅದ.
ಆ
DK ತರ್ತೀರಿ ತೊಗೊಂಬಂದ್ರಲ್ಲೇ ಬೋಸಡಿಕೆ.
ಅಲ್ಲಲ್ಲಿ ಅಂದ್ರೆ ನಾನೇ ನಮ್ಮ ಮದುವೆಗೆ ಒಪ್ಕೊಂಡೆ, ನೀವು ಒಪ್ಕೊಂಡ್ರೆ ತಂಗಿನೂ ಒಪ್ಕೊಂಡಾಳ. ಆದ್ರೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ನನ್ನ ಅತ್ತಿಗೆ ನನಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾರೆ ಕೊಡ್ರಿ.
ಹಾ
ಹೇಗಾದ್ರೂ ಮಾಡಿ ಒಪ್ಸೋ ಜವಾಬ್ದಾರಿ ನಂದು.
ಏನೋಪ್ಪ ಗೀತೋಪ್ಪ ಅಂತಂದ ನೀ ಅದಕ್ಕೆ ಹತ್ತು ಮಾತಾಕತ್ತೀಯ? ನಿನ್ನ ಬಾಲ್ ಬದಿಯಾಕತ್ತೆ ಮುಕುಲ್ಯ ಕೈ ಎತ್ತೋಗಿತ್ತ ಮತ್ತ ನಿನ್ನ ನಿನ್ನ ಕಣ್ಣಾಗ ನನ್ನ ಹೆಬ್ಬತ್ತಿ ತಲೆಗೆತ್ಲಿ.
ಏ ಉಗಿ ಬಿಡ್ಬೇಡ ಈ ಕಡೆ, ಉಗಿ ಬಿಡ್ಬೇಡ್ರ ಕಡೆ.
ಹೇಗ ಅನ್ನಿಸ್ತಾ ಇದೆ ಹೇಳಿ ಅಂದ್ರೆ? ಹಾ
ಬಲ್ಲವರೊಂದು ಮಾತು ಹೇಳ್ತಾರ, ಭೂಮಿ ಮೇಲೆ ಬದುಕಿರುವಾಗ ಕರೆ ಕರೆ ಸ್ವರ್ಗ ನೋಡೋನು ನನ್ನಂತ ಕೊಡುಕ ಮಾತ್ರ.
ಏನಂತ?
ಹೌದು, ಹೊದಿ ಚಪ್ಪಲ್ಲಿ,
ಏ
ಚಪ್ಪಾಳೆ.
ಅದ ಚಪ್ಪಲ್ಲಿ.
ಏ ಚಪ್ಪಾಳೆ ಇಲ್ಲಿ.
ಅಂತೂ ನಮ್ಮ ಅಳಿ ಅಂದ್ರು ಪವಿತ್ರರಾದ್ರು.
ಅಲ್ರಿ ಮಾವನವ್ರೆ, ಸ್ವರ್ಗ ಏನೋ ತೋರಿಸಿದ್ರಿ
ಹಾ ಬಾ, ಅಡಿಗೆ ಮನೆ ಒಂದು ತೋರಿಸ್ತೀನಿ ಬಾ.
ಅಲ್ಲೋ, ಸ್ವರ್ಗದಲ್ಲಿರುವ ರಂಬೆ ಊರ್ವಶಿ ಮೇನಕಿಯರನ್ನ ಕರೆಸ್ರಿ ಅಂದೆ.
ಅವ್ರು ಯಾರು ಖಾಲಿ ಇಲ್ಲಪ್ಪ, ಕಬ್ಬಿನ ತೋಡಿಗೆ ಹೋಗ್ಯಾರ. 80-80 ಅಡ್ವಾನ್ಸ್ ತೊಗೊಂಡಾರ ಅವ್ರು. ಪಟ್ಟ ಬಿದ್ದಿಂದ ಬರ್ತಾರ.
ಏ ಅದಲ್ಲಲೇ ಬುಲ್ಬುಲ್ ಡ್ಯಾನ್ಸರ್.
ಹೌರಿ. ಓ ಡ್ಯಾನ್ಸರ್ ರಂಬೆ ಹಂಗಂತಾನನ್ರಿ ಅವ. ಕರ್ಕೊಂಬರ್ಬೇಕನ್ರಿ ಅವಿ ಬಾ, 9 ನಂಬರ್ ಟೇಬಲ್ ನೋಡ್ ಬಾ.
Y Y Y ವೈ ವೈ ಒಂದ
ಏ, ಒಂದು ನಾಲ್ಕು ಮಂದಿ ಗಂಡು ಮಕ್ಳು ಬಂದಿವು. ಬಿಲೆ ಬಿಲೆ ಬಿದ ಬಿದ್ಲಿಕ್ಕದು ನಿನ್ನ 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 ತೂತು ಮಾತು ಬರ್ತದ ಮತ್ತೆ. ಆಕೆಲ್ಲ ಹೋದ್ಲಲೆ
ಯಾವುದು
ಆಕೆಲಿ ನನ್ನ ಗೋಧಿ ಓದಾಗದಾಳ. ನಿನ್ನ ನಿನ್ನ ದೂರ ನಿಂದಿಲ್ಲಿಕ್ಕ ನಿನ್ನ ನೋದ್ ನಿನ್ನ ನಿನ್ನ ಹೋಗಕದೆ.
ಅಂದ್ರೆ ನೀವು ಎಂಜಾಯ್ ಮಾಡಿ. ಅಂತೂ ನಮ್ಮ ಅಳಿಯಂದ್ರು ಪವಿತ್ರರಾದ
ಆಗಲ್ಲ.
ಗೌರೀಶ, ಮೊನ್ನೆ ಊರಾಗ ಒಂದು ಸುದ್ದಿ ಇದ್ದಿತ್ತು ಗೊತ್ತನ?
ಓರಿ. ಏನ್ರಿ ಊರವ?
ಇವ್ರ ಅನ್ನಗೇನೋ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತ.
ಕೊಟ್ಟಾರ ಕೊಟ್ಟಾರಲ್ರಿ.
ಒಂದ್ ಎಕರೆಗೆ 100 ಟನ್ ಕಬ್ಬು ಬೆಳಿತಾನಂತಲ್ಲ ಇವ್ರನ್ನ.
ಏ, ಬೆಳಿತಾರ್ರಿ ಅವ್ರ. ಗಂಡ ಹೆಂಡತಿ ಹಗಲ ರಾತ್ರಿ ದುಡಿತಾರ್ರಿ ಅವ್ರ.
ಮತ್ ನಮ್ಮ ಹೊಲ್ದಾಗ ಯಾಕೆ ಬೆಳೆಯಂಗಿಲ್ಲ?
ಈಗ ನೋಡ್ರಿ, ಅವ್ರ ಹೊಲ್ದಾಗ ಮಂದಿ ಅಡ್ಯಾಡ್ತಾರ, ನಿಮ್ಮ ಹೊಲ್ದಾಗ ಹಂದಿ ಅಡ್ಯಾಡ್ತಾವ. ಅಂದ್ರ ಎಲ್ಲ ಮೀಟಿಂಗ್ ಮಂದಿನ ನಿಮ್ಮ ಹೊಲ್ದಾಗ ಇರ್ತೈತೆ ಅಲ್ಲಿ. ಮತ್ತೆ ಹೆಂಗ್ ಬೆಳಿ ಅಂದ್ರೆ ಹೆಂಗ್ ಬೆಳಿ?
ಇರ್ಲಿ ಬಿಡು, ಅದನ್ನೆಲ್ಲ ಮಂದಿಗೆ ಬಿಟ್ಟಿವಿ.
ಹಾ ಹಾ ರೀ.
ಇನ್ನೊಂದು ವಿಚಾರ, ಇರು ಬರು ಕಬ್ಬೆಲ್ಲ ಯಾವ್ದೋ ಫ್ಯಾಕ್ಟ್ರಿ ಕಳಿಸಿ ಬಂದದ ರೊಕ್ಕ ಎಲ್ಲ ತಗೊಂಡು ಇವ್ರ ಅಣ್ಣ ತನ್ನ ಹೆಂಡತಿಗೆ ಬಂಗಾರ ಪದಕ ಮಾಡಿಸ್ಯಾನಂತ.
ಗೌಡ್ರ, ಒಟ್ಟು ಯಾವತ್ತು ಪದಕದ ಮ್ಯಾಗ ನಿಮ್ಮ ಕಣ್ಣು.
ನಾನು ನೋಡ್ಬೇಕಂತ ಮಾಡಿದ್ನು,
ಹ್ಞೂ, ನಾವೆಲ್ಲ ನೋಡೋ ಟೈಮ್ದಾಗ ನೋಡಿ ಒಮ್ಮೆ ಕಡ್ತಾ ಏನು ಹಾಕಿ ಕಳಿಸ್ಯಾರ, ಪದಕ ನೋಡೋದೇ ಬಿಟ್ಟಿವಿ.
ನಾವು ಪದಕದ ಜೋಡ ಒದಿಕ್ ಫಿಕ್ಸ್ ಇರುವ ನಾವು.
ಹ್ಞೂ ಹ್ಞೂ ಸರಿ,
ಇನ್ನೊಂದು ವಿಚಾರ, ಇರು ಬರು ಸಾಲ ಎಲ್ಲ ಇವನ್ ತಲಿ ಮೇಲೆ ಹೊರ್ಸ್ಯಾನಂತ ಇವ್ರನ್ನ. ಛ ಛ ಛ ಛ, ಅಂತಾಮ್ರ ಅಂತಾಮ್ರಿಗೆ ಮೋಸ ಮಾಡಬಾರ್ದ್ರಿ.
ಮಾಡಬಾರ್ದು. ಮತ್ತೆ ನೀವು
ಹಿಂಗಾದ್ರೆ ಕಾಲ ಕಾಲಕ್ಕೆ ಮಳಿ ಬೆಳಿ ಹೆಂಗ ಆಗ್ತಾವ?
ಪಾಪ ನೀವು ಒಟ್ಟು ಅದಿರಿ ಅಂತಂದ್ರೆ ಮೊನ್ನೆ ತಂಡೆ ಮಳೆ ಆತು, ಮೊನ್ನೆ ತಂಡ್ಯಾಗ ಮೊನ್ನೆ ಮಳೆ ಆತಲ್ರಿ.
ಮತ್ ಇವ್ರ ಗತಿ ಗಂಗಾವತಿ.
ನೀವೆಲ್ಲ ಮತ್ತೆ ಇವ್ ಗತಿ ಏನ್ರಿ ಇನ್ನು?
ಛ ಛ ಛ ಛ.
ಗೌರೀಶ,
ಅಪ್ಪಾಜಿ,
ಯಾರು ಸುದ್ದಿ ಮಾತಾಡತ್ತಿಲ್ಲ?
ಏ ಇದು ನಿಮ್ದಲ್ಲ ಅದು, ನಿಮ್ದಲ್ಲ.
ಏ ಈ ಕಡೆ ಹೇಳದ, ಈ ಕಡೆ ಈ ಕಡೆ ಹೇಳ.
ಸತ್ತ ಹೇಳ್ತಿದ್ರು ನನ್ನ ಮ್ಯಾಲ ಆಣೆಪ್ಪ.
ಆನಿ ಇಟ್ಟು ಬಿಟ್ರಲ್ಲೋ.
ನೀ ಹೇಳ್ಬೇಕಾಕತ್ರಿ ಹಂಗೆ ಹಂಗ್ರಿ. ಮತ್ತೆ ಇದು ಅದು ಈಗ ನಮ್ಮ ಗೌಡ್ರು ತಲೆ ಕೆಟ್ಟದ ತಿಳಿದೇನು?
ಅದಕ್ಕ
ಯಾಕಲೆ ನಾ ಹಾದಿ ಬರು ಹೋಗು ಮಂದಿ ಸುದ್ದಿ ಮಾತಾಡ್ತೇವನ?
ಮತ್ತೆ
ಇಡೋತನ ಎಲ್ಲ ಮಾತಾಡಿದೆ ನಿಮ್ಮ ಅಣ್ಣನ ಸುದ್ದಿ ಹೋಮರ್ರೆ.
ಇಷ್ಟೊತ್ತು ಮಾತಾಡಿದ್ದು ನಮ್ಮನೆ ವಿಷಯ, ಮಾಡಿದ ಮೋಸ ನಮ್ಮ ಅಣ್ಣ, ಮಾಡಿದ್ದು ನನಗೆ.
ಹಾ,
ಏ ಧರ್ಮ್ಯಾ, ತಮ್ಮ ತಮ್ಮ ಅಂತ ಬಾಯಿಗೆ ಬೆಲ್ಲ ಇಟ್ಟು ಕಳ್ಳಿಗೆ ಕತ್ರಿ ಹಾಕಿದ ನಿನ್ನ ಸೋಮ ಬಿಡಂಗಿಲ್ಲ.
ಏ ಹಂಗೆ ಹಂಗ್ ಬಿಡಾಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿಗೆ ಸಿಟ್ಟಿರ್ತೈತಿ. ಮನುಷ್ಯರು ಹೊಟ್ಟೆ ಅನ್ನ ತಿಂತೀರಿ ಅಷ್ಟು ಗೊತ್ತಾಗಲ್ಲನ?
ನಮ್ಮ ಗೌಡ್ರು ಏನ್ ತಿಂತಾರ ತಿಳಿದೀನಿ, ಅವ್ರು ಏನ್ ತಿಂತಾರ ತಿಳಿದೀನಿ. ಅಲ್ಲ ಅಲ್ಲ, ಪಿಜ್ಜಾ ರೀ, ಪಿಜ್ಜಾ ಬರ್ಗರ್ ಅದು ಇದು ಮ್ಯಾಗ ಅದು ಮ್ಯಾಗ ಹಿಂಗೆ ಬಾಕ್ಸ್ ಇರ್ತೈತಿ, ಇದನ್ನ ತೆಗಿದ್ರಿ, ಇದನ್ನ ಒಳಗಿರ್ತೈತ್ರಿ ಅದು ಪಿಜ್ಜಾ.
ಆಕ್ಷನ್ಕ ಮಾತಾಡೋ ಸಂಭಾಷಣೆಕ ಒಟ್ಟ ಹೊಂದಿಕೆನೇ ಇರುದಿಲ್ಲ ನಿಮ್ಗೆ.
ಹಿಂಗಾಗಲಿ ಪಿಜ್ಜಾ.
ಅದು ಮ್ಯಾಗ ಬಾಕ್ಸ್ ಅಪ್ಪಾಜಿ ಅದ.
ಏಯ್
ಅಲ್ಲಿ ನಾಯಿ ನಾಯಿ ಕಾಕೊಂಡ್ ಗತೆ ಐತತ್ಲ.
ಅಳಿ ಅಂದ್ರೆ ಅಳಿಯ ದೇವ್ರೆ,
ಮಾವನವ್ರೆ ಖಂಡಿತ.
ನಾ ಹೇಳ್ದ ಕೇಳ್ತಾರ ಅಷ್ಟಾದ್ರೆ ಸಾಕ್ರಿ. ಬಿಜಾಪುರ ಮಾಡಿದ್ರೆ ಮ್ಯಾಲೊಂದು ಗೋಳು ಗುಮಟ ಇಟ್ಟ
ಮಾವನವ್ರೆ, ಮುಂದಿನ ದಾರಿ ನೀವೇ ತೋರಿಸ್ಬೇಕು.
ಅದ್ರ ಕಾಳಜಿ ಬೇಡ, ದೊಡ್ಡ ಹೈವೇನ ತೋರಿಸ್ತಾನೆ. ಗೌರೀಶ, ಒಳಗಡೆ ಹೋಗಿ ಪೈಲು ಕ್ಯಾರಿ ಬ್ಯಾಗ್ ತೆಗೆದುಕೊಂಡು ಬಾ.
ಓರಿ
ಅಳಿ ಅಂದ್ರೆ ನೀವೇನ್ ಮಾಡ್ಬೇಕು ಗೊತ್ತಾ?
ಏನು?
ಒಂದ್ ಚಿಕ್ಕದ ಸುಳ್ಳು ಹೇಳ್ಬೇಕು.
ಏನಂತ?
ಏನಿಲ್ಲ, ಕಬ್ಬು ಸುಟ್ಟಿರೋ ಸುದ್ದಿನ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ಹೇಳಿದ್ರು. ಹಾಗೆ ಬರ್ಬೇಕಾದ್ರೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಇದೊಂದು ಫಾರ್ಮೆಟ್ ತಂದಿದ್ದೀನಿ, ಇದ್ರ ಮೇಲೆ ಅಣ್ಣ ಮತ್ತು ಅತ್ತಿಗೆಮ್ಮ ಎರಡೆರಡು ಸಹಿ ಮಾಡಿದ್ರ ಸರ್ಕಾರದಿಂದ ಕಬ್ಬು ಸುಟ್ಟದಕ್ಕಾಗಿ ಒಂದು 10 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರ ಅಂತ ಹೇಳ್ರಿ.
ಸುಮ್ಮನೆ
ಸುಳ್ಳ ಅಷ್ಟ್ ಹೇಳಿ ಸಹಿ ಮಾಡಿಸ್ಕೊಂಡು ಬಾಂದ್ರಿ,
ಶಿಲ್ಪ ಅನ್ಕೊಂಡು ಮದ್ವೆ ಮಾಡ್ತೀರಿ.
ಹಾ ಆಕೇನ್ ಮ್ಯಾಗಿನ ಬಿದ್ದಾಳ ಅನಪ ಕೊಡ್ತೀವಿ ಸಮಾಧಾನ ಹಂಗೆ.
ಕೊಟ್ಟು ಮದುವೆ ಮಾಡ್ತೀವಿ. ತೆಗೆದುಕೊಳ್ಳಿ. ಇನ್ನೊಂದು ವಿಚಾರ, ನಿಮ್ಮಣ್ಣನಿಗೂ ನನಗೂ ಬಹುದಿನಗಳ ಒಂದು ಸಂಬಂಧ ಇದೆ. ನಿಮ್ಮಣ್ಣ ಕೆಲವು ದಿನಗಳ ಹಿಂದೆ ನನಗೊಂದು ಉಡುಗೊರೆ ಕೊಟ್ಟು ಹೋಗಿದ್ದಾನೆ. ನಾನು ಯಾರೇ ಆಗಲಿ ಕೊಟ್ಟಿರೋ ಉಡುಗೊರೆನ ಬಹಳಷ್ಟು ದಿನ ಇಟ್ಕೊಳ್ಳೋನಲ್ಲ. ಕೊಡುವಾಗ ಸ್ವಲ್ಪ ಸೇರಿಸೆ ಕೊಡೋ ಜಾಯಮಾನಕ್ಕೆ ಸೇರಿದವನು. ನಾನು ಕೊಡೋ ಈ ಉಡುಗೊರೆನ ತೆಗೆದುಕೊಂಡು ಹೋಗಿ ನಿಮ್ಮ ಅಣ್ಣನಿಗೆ ಮುಟ್ಟಿಸ್ತೀರಾ? ಹಾ, ಹೌದು.
ಮಾವನವ್ರೆ, ನೀವು ಮನವಿ ಮಾಡಬಾರ್ದು, ಆಜ್ಞೆ ಮಾಡಬೇಕು. ಯಾಕಂದ್ರೆ ನೀವು ಹೆಣ್ಣು ಕೊಟ್ಟ ಮಾವ ಅಂದ್ರೆ ಕಣ್ಣು ಕೊಟ್ಟ ದೇವರ ಸಮಾನ. ಮಾವನವ್ರು ಹೇಳೋ ಮಾತು ಕೇಳೋದು ನನ್ನ ಕರ್ತವ್ಯ. ಗೌರೀಶ, ಕೊಟ್ಟ ಮಾತಿನಾಗ ನೋಡ್ಕೊಳ್ಳೋರ್ಗೆ ಏನಂತಾರ?
ಓರಿ ಕೊಟ್ಟ ಮಾತಿನಿಗೆ ನಡ್ಕೊಳ್ಳೋರಿಗೆ ಅಪ್ಪ ಗುಟ್ಟಿ ಮಗ ಅಂತಾರ್ರಿ,
ಅದನ್ನ ತಪ್ಪಿ ನಡೆದ್ರ
ಆ ಮಿಂಡ್ರಿ ಗುಟ್ಟಿ ಮಗ ಅಂತಾರೆ.
ಅವ್ ಯಾರಿಗೆ ಹುಟ್ಟ್ಯಾರ ಅಂತ ಕೇಳಿದನ.
ಇಲ್ಲ ಅದು ಮಾತಿಗೆ ಬಂತ ಅದು
ಒಟ್ ನಮ್ಮ ಅವ್ವನ್ ರೋಡಿಗೆ ತಂದು ನಿಲ್ಲಿಸ್ಬೇಕು ಅನ್ನೋ ವಿಚಾರದಾಗಿದೆ ಇಲ್ಲಿ.
ಹಂಗೇನಿಲ್ರಿಪ್ಪ.
ಏ ಗೌರಿಯ, ಮೊದಲ ಬಹಳ ಓದ್ಕೊಂಡಿರೋ ತಲೆ ಅದು.
ಓರಿ
ಮನೆಗೆ ಹೋಗಿ ಸೇವ್ ಮಾಡಿಸ್ತಾನೆಲ್ಲ ನೋಡ್ಕೊಂಡ್ರ ಹೋಗ್.
ಏನಂತ್ರಿ?
ಬ್ಯಾದ ಮಮ್ಮ, ನಾ ಹೊಕ್ಕು ನನಗೆ ಬಚ್ಚ ಕೊಡು.
ಯಾಕೋ?
ಮತ್ತೆ ಮಮ್ಮ ಅವಾಗೆಲ್ಲ ಮಾತು ಕೊತ್ತ ಬಿತ್ತೀನಿ, ಹಂಗ ಹಿಂಗ ಈಗ ತಿಳಿ ತಿಳಿಪಿ ನಾ ಹೊಯ್ಕೊತೋಗ್ಲೆ.
ಏಯ್, ನಿನಗ ಕೊಟ್ಟು ಮದುವೆ ಮಾಡ್ತೀನಿ. ಎಷ್ಟು ಮಂದಿ ನಡು ಹೇಳಾಕತ್ತೀನಿ, ನಿನಗ ಕೊಟ್ಟು ಮದುವೆ ಮಾಡ್ತೀನಿ, ಮಾತು ಕೊಡ್ತೀನಿ.
ಹ್ಮ್ ಮಮ್ಮ, ಒಂದು ತಲಾ ಮನತ್ಯ ಮಾತು ಕೊತ್ತಲ ಇದನ್ನು ಕೊತ್ತಂಗ ಇದು ಅಲ್ಯಾಕ ನೋತಿ ಇಲ್ಲಿ ನೋದ್ಲ
ಹಾ, ಆಯ್ತಾಯ್ತು.
ಇದನ್ನು ಕೊತ್ತಂಗ ಮಮ್ಮ.
ಹಾ, ನಿನಗ ಕೊಟ್ಟು ಮದುವೆ ಮಾಡ್ತೀನಿ.
ಕಲಿ ನನಗ ಕೊತ್ತ ಮದುವೆ ಮಾಡು,
ಅದು 3 ಎಕರೆ ಜಮೀನು ನಿನಗ.
ಅದು ನನಗ ಹೆಂಗದು ನಾನು ಗಬ್ಬದನ ಇನ್ನು ತೀಲ ಅಗಬ್ಬಾಗ್ಬಿಟ್ಟನ.
ಹಾ, ಏ ಯಪ್ಪ, ಗಬ್ಬಲಲ್ಲಿ ಅದು ಅಗರ್ಭ ಶ್ರೀಮಂತ ಅಕ್ಕಿ.
ಅದ ಮಮ್ಮ, ನಾನು ಹಿಂದಿರ್ದ ಗಬ್ಬ ಮಮ್ಮ.
ಹಾ, ನಿನಗ ಕೊಟ್ಟು ಮದುವೆ. ಹ್ಮ್
ಒತ್ತ ಕಲೆನ ನೀ ನನಗೆ ತಿಲ್ಪಿನ ಕೊತ್ತ ಮದುವೆ ಮಾತ್ಯ.
ಹಾ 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 ಹಾ
ಒತ್ತ ನೀ ನನ್ನ ಹಿಂದಿರ್ಬೇಕು ಮಮ್ಮ. ನೀ ಒತ್ತ ನೀ ನನ್ನ ಬೆನ್ನ ಹಿಂದೆ ನಿಂದಿರ್ಬೇಕ.
ಹಾ ಹಾ
ಮತ್ ಏನೋ ಮಾತು ಬಾದ ಮತ್ ಅಂದ್ರ ನೀ ನನ್ನ ಬೆನ್ನ ಹಿಂದೆ ಸಪೋತ್ಗಿರ್ಬೇಕ.
ಹಾ ಹಾ ಯಾರು?
ನಾ ಯಾವ್ದು ಗೊತ್ತತ್ಲೆ? ಅದೇ ಎತ್ತಿದ ಗತ ಗತ ಸದಪ್ಪ.
ಅವಳಕ್ಕಿನ ಸಿಲಿಪಿನ ಕಡಿದಾಲಿಕ್ಕೂ ನೆಕ್ರೆ ಸಮಾಧಾನ ಮಾಡ್ಕೋತೀನಿ ಮಾತು. ಆಂಬವ ಅದು ಮಮ್ಮ ನತ್ತಕನ್ಯಾಗ ನನಗೊಂದು ಕನಸು ಬಿದ್ದಿತ್ತು.
ಏನಲೇ?
ಅವಳಿಬ್ಳು ಮದುವೆಯಾಗ ನಾನು ಓದ್ಯಾದ ಅನ್ನ ಸಾದ ನೀದಾಕತ್ತೀನೋ ಮಾದಾಯ.
ಮಚ್ಚ ನಸಿಕೆ ನನ್ನ ಕನಸು ಕರೆ ಆಗೋದಿಲ್ಲ ಅವು.
ಹೌದಾ?
ಇಲ್ಲ.
ಕಲಿ ಆಗುದಿಲ್ಲ.
ನಿನ್ನ ಜೋಡನ ಮದುವೆ ಫಿಕ್ಸ್.
ಆದ್ರೂ ನನಗೆ ಒತ್ತ ತೇಲಂಗೆ ಇಲ್ಲಕ್ಕಿ.
ಏ ಸುಮ್ಕೊಂಡ್ರು, ನಿನ್ ತಾನ ಸೇರ್ತಾಳ.
ಸೇತಲ್ಲ.
ಹೋಗ್, ಗೌರಿ ಅವ್ರ ಮನೆಗೆ ಹೋಗ್ಯಾನ ನೋಡ, ಹೋಗು.
ಹೌದಲ್ಲ?
ಏ ಧರ್ಮ, ನನ್ನ ತಮ್ಮದಾನ ನನ್ನ ತಮ್ಮದಾನ ಅಂತ ಹಾರಾಡ್ತಿದ್ಯಲ್ಲ ನೋಡು, ಅದೇ ನಿನ್ನ ತಮ್ಮ ಇವತ್ತು ನಿನ್ನ ಮನೆ ಅಂಗಳಕ್ಕೆ ಬಂದಾನ. ಆದ್ರೆ ನಿನ್ನ ತಮ್ಮನಾಗಿ ಅಲ್ಲ, ನನ್ನ ಮನೆ ಸಾಕು ನಾಯಿಯಾಗಿ. ಇಷ್ಟು ದಿನ ಮನೆಯಲ್ಲಿ ನೀ ತುಂಬಿರೋ ಅಣ್ಣನ ಪ್ರೀತಿ ಇತ್ತು, ಆದ್ರೆ ಈಗಲ್ಲಿ ಅದಕ್ಕೆ ಜಾಗ ಇಲ್ಲ. ಅಲ್ಲಿ ಇರೋದು ನನ್ನ ತಂಗಿ ಮೋಹ ಮಾತ್ರ. ಬೇಕಾದಂತ ಪ್ರಪಾತದೊಳಗೆ ಬಿದ್ದವನನ್ನ ಕೈ ಹಿಡಿದೆತ್ತಿ ಮೇಲ್ ತರಬಹುದು. ಆದ್ರ ಹೆಣ್ಣಿನ ಮೋಹದೊಳಗೆ ಬಿದ್ದವ ಎದ್ದು ಬಂದದ್ದು ಇತಿಹಾಸದಾಗ ಇಲ್ಲ. ನೋಡ್ತಾ ಇರು, ನಾನು ತುಂಬಿ ಕಳಿಸಿರೋ ಆ ವಿಷಯದ ಮಡಿಕೆ ನಿನ್ನ ಮನೆಯಂಗಳಕ್ಕೆ ಬಂದಾಗ ಒಡೆದು ಛಿದ್ರ ಆಗತ್ತೆ. ಆಮೇಲೆ ಅಣ್ಣನ ಕಂಡ್ರೆ ತಮ್ಮನಿಗಾಗ ಬರಲ್ಲ, ತಮ್ಮನ ಕಂಡ್ರೆ ಅಣ್ಣನಿಗಾಗ ಬರಲ್ಲ. ನಿನ್ನ ತಮ್ಮ ತನ್ನ ಕೈಯಾರು ನಿನ್ನ ಕುತ್ತಿಗೆಗೆ ಕೈ ಹಾಕಿ ಮನೆಯಿಂದ ಹೊರಗೆ ಹಾಕ್ತಾನ. ಆಮೇಲೆ ನೀನು ಬೀದಿಲಿ ನಿಂತು ಅಮ್ಮ ತಾಯಿ ಅಂತ ಭಿಕ್ಷೆ ಬೇಡೋದನ್ನ ಇದೇ ಕಣ್ಣಾರ್ ನೋಡ್ಬೇಕು, ನೋಡ್ತೀನಿ. ಇದು ನನ್ನ ಬಹುದಿನದ ಕನಸು ಕಣೋ. ಹೇ ಧರ್ಮ, ಈ ಶ್ರೀಕಾಂತ್ ಗೌಡ ಅಂದ್ರ ಒಂದ್ ರೀತಿ ಬೆಂಕಿ ಇದ್ದಂಗೆ ಕಣೋ. ಎಷ್ಟೇ ಆಳದಲ್ಲಿದ್ರು ಒಂದಿಲ್ಲ ಒಂದು ದಿನ ಉರಿಯುತ್ತೆ, ಉರಿದೇ ಉರಿಯುತ್ತೆ, ಉರಿಲೇಬೇಕು. ಶ್ರೀಕಾಂತ್ ಗೌಡ ಅನ್ನೋ ಸಿಂಹ ಸುಮ್ನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಬೇಟೆಯಾಡ್ದನ್ನು ಮರ್ತಿಲ್ಲ. ಇದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜ ಬೀಸಿದ್ರ ಬ್ಯಾಟ್ ಯಾವ್ದೋ ಇರ್ಲಿ, ಹೆಡಕ್ ಮುರ್ಕೊಂಡು ಹೋದದಡಿ ಬೀಳಲೇಬೇಕು. ಇನ್ನೈತೆ ಮಗನೇ ಮಾರಿ ಹಬ್ಬ.